ನಮ್ಮದು ನಿಮ್ಮದು ಎಲ್ಲ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ನಾನಂತೂ ನಾನು ಮಾಡಿದ ಪುಣ್ಯವೋ, ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯವೋ, ಅಮೃತಾನಂದ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆಯುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ. ನಾನು ಧನ್ಯ ಅಂತ ನಾನು ಭಾವಿಸ್ತೇನೆ. ಶ್ರೀಯುತ ಕವಲೆಗುಡ್ಡದ ಅಮರೇಶ್ವರ ಸ್ವಾಮಿಗಳು ಇಲ್ಲಿ ಬರಬೇಕು, ಸ್ವಾಮಿಗಳ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತಂದಾಗ, ಇಲ್ಲೊಂದು ಕಾರ್ಯಕ್ರಮ ಇದೆ, ಇಷ್ಟೊಂದು ಜನ ಸಜ್ಜನ ಬಂಧುಗಳು, ಶ್ರದ್ಧೆಯ ತಾಯಂದಿರು ಇರ್ತಾರೆ ಅಂತ ಕಲ್ಪನೆ ನನಗಿರಲಿಲ್ಲ. ಆದರೆ ಅಮೃತಾನಂದ ಸ್ವಾಮಿಗಳ ಜೊತೆಗೆ ದೇವಲೋಕದ ದೇವರ ರೂಪದಲ್ಲಿ ಅನೇಕ ಸ್ವಾಮಿಗಳಲ್ಲಿರೋದು ನಿಜಕ್ಕೂ ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನಂತೂ ಅನ್ನಿಸ್ತೇನೆ. ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಸಜ್ಜನ ಬಂಧುಗಳು, ಶ್ರದ್ಧೆಯ ತಾಯಂದಿರು ಜಾತ್ರಾ ಮಹೋತ್ಸವಗಳಲ್ಲಿ ಜಾಸ್ತಿ ಸೇರ್ತಾರೆ. ಅದರ ಉಪನ್ಯಾಸಗಳಲ್ಲಿ ಜಾಸ್ತಿ ಸೇರ್ತಾ ಇರೋದು ಈ ರೀತಿ ಮಠಗಳ ಪ್ರಯತ್ನ, ಅಭಿವೃದ್ಧಿ, ಅದ್ರ ಬಗ್ಗೆ ಇರೋಂಥ ಭಕ್ತಿನೇ ಪ್ರಮುಖವಾದ ಕಾರಣ ಅಂತ ನನಗನ್ಸುತ್ತೆ. ಪೂಜ್ಯ ಸ್ವಾಮಿಗಳು ಮಾಡ್ತಾ ಇರೋಂಥ ಕಾರ್ಯಗಳ ಬಗ್ಗೆ ಅಮರೇಶ್ವರ ಸ್ವಾಮಿಗಳು ಸಾಕಷ್ಟು ನಂಗೆ ಹೇಳ್ಕೊಂತ ಬಂದರು. ನಾವೆಲ್ಲರೂ ನಿಜಕ್ಕೂ ಕೂಡ ಇವ್ರ ಋಣಗಳು ಹೇಗೆ ತೀರಿಸ್ಬೇಕು ಸಾಧು ಸಂತರು ಅಂತ ನನಗಂತೂ ಅರ್ಥ ಆಗಲ್ಲ. ನಾವಿಲ್ಲಿ ಕೂತಿರೋರೆಲ್ಲರೂ ಕೂಡ ಹೆಚ್ಚು ಕಡಿಮೆ ಸಂಸಾರಸ್ಥರು. ನಮ್ಮ ನಮ್ಮ ಜೀವನದಲ್ಲಿ ಎಲ್ಲ ಭೋಗವನ್ನು ಕೂಡ ನಾವು ಅನುಭವಿಸೋರು. ಆದರೆ ಈ ರೀತಿ ಸಜ್ಜನರು, ಸ್ವಾಮೀಜಿಗಳು ತ್ಯಾಗಜೀವಿಗಳು. ಯಾರಿಗೋಸ್ಕರ ತ್ಯಾಗ ಮಾಡ್ತಾರೆ ಅಂದರೆ ನಮಗೋಸ್ಕರ ತ್ಯಾಗ ಮಾಡ್ಕೊಂಡು ಇಡೀ ಜೀವನವನ್ನ ಅವ್ರು ಕೊಡ್ತಾ ಇರೋದು ನೋಡಿದಾಗ ಒಂದು ರೀತಿ ದೇವರಿಗೆ ತಪಸ್ಸು ಮಾಡಿದ ರೀತಿಯಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ಪ್ರಪಂಚದ ಅನೇಕ ರಾಷ್ಟ್ರಗಳಿದೆ, ದೊಡ್ಡ ದೊಡ್ಡ ರಾಷ್ಟ್ರಗಳು, ನಮ್ಮ ದೇಶಕ್ಕಿಂತ ಅತಿ ಹೆಚ್ಚು ಶ್ರೀಮಂತ ರಾಷ್ಟ್ರಗಳು. ಒಬ್ಬೊಬ್ಬ ವ್ಯಕ್ತಿನೂ ಕೂಡ ಸಾವಿರಾರು ಕೋಟಿಗೆ ಬದುಕ್ತಾರೆ. ನಮಗೆ ನಮ್ಮ ದೇಶದಲ್ಲಿ ಅವತ್ತಿನ ಊಟ ದುಡಿದು ಅವತ್ತೇನೆ ಜೀವನ ಮಾಡ್ತಾ ಇರೋಂಥ ದೇಶ ನಮ್ಮದು. ವಿದೇಶಗಳಲ್ಲಿ ಓದಿನಲ್ಲೂ ಅಷ್ಟೇನೆ ಬಹಳ ಮುಂದುವರಿದ್ದಾರೆ.
ವೈಜ್ಞಾನಿಕವಾಗೂ ಆ ದೇಶಗಳು ಬಹಳ ಮುಂದಿದೆ. ಮಾಸ್ಟರ್ ಡಿಗ್ರಿ, PhD ಎಲ್ಲ ಮಾಡಿರ್ತಾರೆ. ಆದರೆ ಬೇರೆ ದೇಶಕ್ಕೂ ನಮ್ಮ ದೇಶಕ್ಕೂ ವ್ಯತ್ಯಾಸ ಒಂದೇ ಒಂದೇನು ಅಂತಂದ್ರೆ, ನಾವೆಲ್ಲರೂ ಕೂಡ ಈ ರೀತಿ ತ್ಯಾಗಜೀವಿಗಳು, ಸಾಧು ಸಂತರ ಪ್ರಯತ್ನದಿಂದ ನಮ್ಮ ದೇಶದ ಭಾರತೀಯ ಸಂಸ್ಕೃತಿ ವಿಶ್ವದಲ್ಲೇನೆ ಮೊದಲನೇ ಸ್ಥಾನದಲ್ಲಿದೆ. ಅದಕ್ಕೆ ನಮಗೆ ಗೌರವ. ನೆಮ್ಮದಿ ಇಲ್ಲ ವಿದೇಶದಲ್ಲಿ ಇರೋರಿಗೆ. ದುಡ್ಡಿದೆ, ಕಾಸಿದೆ, ವಿದ್ಯೆ ಇದೆ, ಎಲ್ಲ ಇದೆ. ನೀವೆಲ್ಲ ನಗ್ತೀರಾ? ನಾನು ನಮ್ಮ ಶ್ರೀಮತಿಯವರು ಚೈನಾಗೆ ಹೋಗಿದ್ವಿ. ಚೈನಾಗೆ ಹೋದಂಥ ಸಂದರ್ಭದಲ್ಲಿ ಒಂದು ಪಾರ್ಕಲ್ಲಿ ಸಂಜೆ ನಾವು ಓಡಾಟ ಮಾಡ್ತಿರ್ಬೇಕಾದ್ರೆ ಎದುರುಗಡೆಯಿಂದ ಒಬ್ಬ ಗಂಡ ಹೆಂಡತಿ ಎರಡು ಮಕ್ಕಳು ಬಂದರು. ಎರಡು ಮಕ್ಕಳು ಒಂದೇ ವಯಸ್ಸಿನವರು. ನನ್ನ ಹೆಂಡತಿ ಹೇಳಿದ್ರು, ಆ ಎರಡು ಮಕ್ಕಳು ಅವಳಿ ಜವಳಿ ಇರ್ಬೋದಾ ಅಂತ. ನನಗೆ ಗೊತ್ತಿಲ್ಲ ಅಂದೆ ನಾನು. ಹೆಂಗಾರಾಗ್ಲಿ ಅಂತ ಅನ್ಕೊಂಡು ಅವಳು ಗಂಡಕ್ಕೆ ಕೇಳಿದೆ ನಾನು, ಈ ಎರಡು ಮಕ್ಕಳು ಅವಳಿ ಜವಳಿನಾ ಅಂತ. ಅವನು ಹೇಳ್ತಾನೆ, ಅಲ್ಲ, ಈ ಮಗು ನಂದು, ಈ ಮಗು ಅವಳದು. ನಕ್ರೆ ನೀವು ಅದಕ್ಕೆ ನಗ್ತೀರಿ ಅಂತ ಹೇಳಿದ್ ನಾನು. ಆ ದೇಶದಲ್ಲಿ ಚಾರಿತ್ರ್ಯಕ್ಕೆ ಬೆಲೆ ಇಲ್ಲ. ನಮ್ಮ ದೇಶದಲ್ಲಿ ಪ್ರಪಂಚ ಎಲ್ಲ ದೇಶಕ್ಕೂ ಹೋಲಿಸಿದಾಗ ಹೆಣ್ಣಿಗೆ ತಾಯಿ ಅಂತ ಕರೆಯುವಂಥ ದೇಶ ಭಾರತ ಮಾತ್ರ. ಅಲ್ಲ, ಹಾಗಲ್ಲ. ಇವತ್ತು ಮದುವೆ ಆಗ್ತಾರೆ, ಇವತ್ತು ರಾತ್ರಿಲೇ ಸೋಬಾನ ಮುಗಿಯತ್ತೆ, ನಾಳೆನೋ ನಾಡ್ದನೋ ಡೈವರ್ಸ್ ತಗೋತಾರೆ. ನಾನು ಅವ್ರಿಗೆ ಕೇಳಿದೆ, ಅವಳಿ ಜವಳಿ ಅಂದ್ರೆ ನಿನ್ನ ಹೆಂಡತಿ ಅವಳ ಹೆಂಡತಿ ಬೇರೆ ಬೇರೆ ಎರಡು ಮಕ್ಕಳು ಅಂದ್ರೆ, ಇವನಿಗೆ ಹಿಂದೆ ಯಾರೋ ಎರಡು ಮೂರು ಹೆಂಡತಿಯರಿದ್ರು, ಅವನಿಗೆ ಅವಳಿಗೂ ಎರಡು ಮೂರು ಗಂಡಂದಿರಿದ್ರು, ಡೈವರ್ಸ್ ತಗೊಂಡಿದ್ರು. ಅವ್ರಿಗೇನು ವಿಶೇಷ ಅಲ್ಲ ಅದು. ನಮ್ಮ ದೇಶದಲ್ಲಿ ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳಿದ್ರು ಅವರು. ನಾನು ಹೇಳಿದೆ 4 ಮಕ್ಕಳು ಅಂತ. ನಿಮ್ಗೆ ಎಷ್ಟು ಹೆಂಡತಿಯರು ಅಂದ. ನನ್ನ ಹೆಂಡತಿ ಕಪಾಳಕ್ಕೊಂದು ಹೊಡಿಲಿಲ್ಲ ಅಷ್ಟೇನೆ. ನಾನು ಹೇಳಿದೆ, ನಾನು ಇವಳು ಮದುವೆ ಆಗಿ 25 ವರ್ಷ ಆಗಿದೆ, ನಾವು ಒಟ್ಟಿಗೆ ಇದ್ದೀವಿ ಅಂತ. 25 ವರ್ಷ ಗಂಡ ಹೆಂಡತಿ ಒಟ್ಟಿಗೆ ಒಬ್ಬೊಬ್ಬರೇ ಇದ್ದೀರಿ, ಸಾಧ್ಯನಾ? ಇದು ವಿದೇಶದಲ್ಲಿರುವಂಥ ವ್ಯವಸ್ಥೆ. ನಮಗೆ ಯಾಕೆ ಈ ಒಂದು ವ್ಯವಸ್ಥೆ? ಒಬ್ಬ ಗಂಡಿಗೆ ಒಬ್ಬನೇ ಹೆಂಡತಿ ಯಾಕೆ? ಈ ರೀತಿ ಸಾಧು ಸಂತರು, ಭಗವಂತ ನಮಗೆ ಒಂದು ಭಾರತೀಯ ಸಂಸ್ಕೃತಿ ಅಂತ ಕಲಿಸ್ಕೊಟ್ಟಿದ್ದಾನೆ. ಆ ಸಂಸ್ಕೃತಿನೇ ನಮ್ಗೆ ಈ ರೀತಿ ತಂದಿರೋದು.
ದುಡ್ಡಿದೆ, ಕಾಸಿದೆ, ವಿದ್ಯೆ ಇದೆ, ಹಾಗಾದ್ರೆ ನೆಮ್ಮದಿ ಯಾಕಿಲ್ಲ? ವಿದೇಶಿ ವ್ಯಕ್ತಿಗಳು ನಮ್ಮ ದೇಶಕ್ಕೆ ನೆಮ್ಮದಿಗೋಸ್ಕರ ಹುಡ್ಕೊಂಡ್ ಬರ್ತಾರೆ. ಈ ರೀತಿ ಸಾಧು ಸಂತರು ಸಿಕ್ಬಿಟ್ರೆ ವಿದೇಶಕ್ಕೆ ಆನಂದ ಅವರಿಗೆ. ಇವ್ರು ಹೇಳ್ಕೊಡಂತ ಭಜನೆ, ಇವ್ರು ಹೇಳಂತ ಉಪನ್ಯಾಸ, ಇದನ್ನೆಲ್ಲ ಕೇಳ್ದಂಗೆ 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 ಅವರೂ ಕೂಡ ಇವತ್ತು ಭಾರತೀಯ ಸಂಸ್ಕೃತಿ ಕಡೆ ತಿರುಗ್ತಾ ಇದ್ದಾರೆ. ಮುಂಚೆ ಮಾಂಸಾಹಾರ ಬಿಟ್ಟರೆ ಅವ್ರ ಜೀವನದಲ್ಲಿ ಗೊತ್ತೇ ಇರಲಿಲ್ಲ. ಈಗ ಅವರನ್ನೇ ವೈಜ್ಞಾನಿಕವಾಗಿ ಕಂಡುಹಿಡಿದಿದ್ದಾರೆ, ಮಾಂಸಾಹಾರ ಕೆಟ್ಟದು, ಸಸ್ಯಾಹಾರಿ ಒಳ್ಳೇದು. ಇದು ಭಾರತ ಸಾವಿರಾರು ವರ್ಷಗಳಿಂದ ಹೇಳ್ಕೊಂಡ್ ಬಂದಿರೋದು. ಈಗ ಕಲಿತಾ ಇದ್ದಾರೆ ಅವರು. ನಮಗೆ ಕಲಿಸ್ತವ್ರು ಯಾರು? ಈ ರೀತಿ ಸಾಧು ಸಂತರು. ಆ ಮಾಂಸಾಹಾರ ಇವೆಲ್ಲ ಮೃಗೀಯ ರಾಕ್ಷಸಿ ಆಹಾರಗಳು, ಇದನ್ನು ತಿನ್ನಬಾರ್ದು ಅಂತ ಅನ್ಕೊಂಡು ಅವರೇನು ಹೇಳಿಲ್ಲ, ಅವ್ರು ನೋಡಿ ನಾವು ಕಲಿತೀವಿ. ಆ ವಿದೇಶಿ ವ್ಯಕ್ತಿಗಳು ಈ ದೇಶಕ್ಕೆ ಬರ್ತಾರೆ. ಮಾತಾ ಅಮೃತಾನಂದಮಯಿ ಅಂತ ಕೇರಳದಲ್ಲಿ ಒಬ್ಬ ತಾಯಿ ಇದ್ದಾಳೆ, ಸನ್ಯಾಸಿನಿ. ಆ ಸನ್ಯಾಸಿನಿ ಮೈಸೂರಿಗೆ ಒಂದೊಂದು ಇದೇ ರೀತಿ ಯಾಗಕ್ಕೋಸ್ಕರ ಬಂದಿದ್ರು ಅವರು. ನಾನು ಹೋಗಿದ್ದೆ ಅವ್ರ ಹತ್ರ. ಅವ್ರು ಯಾಗ ನೋಡ್ತಾ ಕೂತಿದ್ದೆ. ಆಗ ತಾಯಿ ಕರೆದ್ರು, ಹತ್ರ ಬಾ. ತಾಯಮ್ಮನ ಒಂದು ಪದ್ಧತಿ ಏನು ಅಂದ್ರೆ, ಯಾರೇ ಮಕ್ಕಳು ಬಂದ್ರೆ ಅದು ವಯಸ್ಸು ಎಷ್ಟಾರ ಆಗಿರ್ಲಿ, ಗಂಡಸರು ಹೆಣ್ಮಕ್ಳು, ಅವ್ರನ್ನ ಅಪ್ಕೊಂಡು ಕಿವಿಯಲ್ಲಿ ಹೇಳ್ತಾರೆ ಏನಂತ, ತಾಯಿ ಒಳ್ಳೇದು ಮಾಡಲಿ, ಅಮ್ಮ ಒಳ್ಳೇದು ಮಾಡಲಿ ಅಂತ. ಆ ತಾಯಿ ನನಗೆ ಕರೆದಾಗ ಹೇಳಿದ್ಲು, ಅದ್ಯಾವುದೋ ಒಂದು ದಿನ ಹೇಳಿ, ಇಂಥ ದಿನ ನೀನು ಕೇರಳಕ್ಕೆ ಅವರ ಆಶ್ರಮಕ್ಕೆ ಬರಬೇಕು. ಒಪ್ಕೊಂಡೆ ನಾನು. ಆಶ್ರಮ ಸ್ವಾಮೀಜಿಗಳು ಕರೆದ್ರೆ ಆನಂದ ಅಂತಂತ. ಅವತ್ತು ನನ್ನ ಪುಣ್ಯಕ್ಕೆ ನಾನು ಎಂದೂ ಕೂಡ ನಮ್ಮ ಮನೆಯಲ್ಲಿ ಹಬ್ಬ ಬಿಟ್ಟು ಹೊರಗೆ ಹೋಗೋನಲ್ಲ. ಆದರೆ ತಾಯಿ ಹೇಳಿದ್ದಕ್ಕೋಸ್ಕರ ನಾನು ಅಲ್ಲಿ ಹೋದೆ. ಲಕ್ಷಾಂತರ ಜನ ಸೇರಿದ್ದಾರೆ. ಸೇರಿ ಈ ತಾಯಿಗೆ ದೊಡ್ಡ ಕಂಠ, ಒಳ್ಳೆ ಕಂಠ ಇಲ್ಲ, ಆದರೆ ಒಂದು ಭಜನೆ ಮೊದಲನೇ ಲೈನ್ ಆಯಮ್ಮ ಹೇಳ್ಕೊಟ್ರೆ ಆ ಕಡೆ ಒಂದು ನೂರಾರು ವಾದ್ಯಗಳು, ಈ ಕಡೆ ಒಂದು ನೂರಾರು ಜನ ಭಜನೆ ಹೇಳ್ಕೊಡಂತ ಭಕ್ತರು, ಅವ್ರು ಭಜನೆ ಮುಂದುವರ್ಸೋರು. ಈ ಭಜನೆ ಹೇಳ್ದಂಗೆ ಹೇಳ್ದಂಗೆ ಓಂ ನಮಃ ಶಿವಾಯ, ಹರೇ ರಾಮ ಹರೇ ಕೃಷ್ಣ ಅಂತ ಹೇಳ್ದಂಗೆ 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 ಅಲ್ಲಿ ಸಿದ್ಧಂತ ಸೇರಿದಂಥ ಲಕ್ಷಾಂತರ ಜನರಲ್ಲಿ ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ವಿದೇಶಿ ವ್ಯಕ್ತಿಗಳೇ ಆನಂದವಾಗಿ ಆ ಒಂದು ಮಣ್ಣಲ್ಲಿ ಬಿದ್ದು ಹೊರಳಾಡ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಇದರಲ್ಲೇ ಆನಂದ. ಅದಕ್ಕೋಸ್ಕರ ಈ ಭಾರತೀಯ ಸಂಸ್ಕೃತಿಯನ್ನ ಎಲ್ಲಿ ತನಕ ಈ ಸಾಧು ಸಂತರಿಗೆ ಗೌರವ ಈ ದೇಶದಲ್ಲಿ ಇರುತ್ತೋ, ಎಲ್ಲಿ ತನಕ ಈ ತಾಯಂದ್ರಿಗೆ ಈ ದೇಶದಲ್ಲಿ ನನ್ನ ತಾಯಿ ಅಂತ ಚಿಕ್ಕ ಮಗು ಇಲ್ಲಿ ಯಾವುದೇ ಒಂದು ಮನೆಗೆ ಹೋದ್ರು ಕೂಡ ಅಮ್ಮ ನೀರು ಕೊಡಮ್ಮ ಅಂತ ಕೇಳ್ತೀವಿ ನಾವು.
ವಯಸ್ಸಾಗ್ಬಿಟ್ಟಿದೆ ಅನ್ನೋಂಥ ಒಂದೇ ಕಾರಣಕ್ಕಲ್ಲ, ಅಮ್ಮ ಅಂತ ಕರೆಯೋದು ಹೆಣ್ಮಕ್ಳಿಗೆ ಅಭ್ಯಾಸ. ಎಲ್ಲಿ ತನಕ ಹೆಣ್ಮಕ್ಳಿಗೆ ಈ ದೇಶದಲ್ಲಿ ಗೌರವ ಇರುತ್ತೋ, ಎಲ್ಲಿ ತನಕ ಈ ದೇಶದಲ್ಲಿ ಗೋವಿಗೆ ಗೋಮಾತೆ ಅಂತ ನಾವು ಪೂಜೆ ಮಾಡ್ತೀವೋ, ಈ ಮಣ್ಣನ್ನ ಎಲ್ಲಿ ತನಕ ಮಾತೃಭೂಮಿ ಅಂತ ಕರಿತೀವೋ, ಅಲ್ಲಿ ತನಕ ಈ ದೇಶವನ್ನ ನಷ್ಟ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ಇದರ ಅನುಮಾನ ಬೇಡ. ಅಂಥ ದೇಶದಲ್ಲಿ ಹುಟ್ಟಿದ್ವಿ ನಾವು. ಇಂಥ ತ್ಯಾಗಜೀವಿಗಳ ಮಾರ್ಗದರ್ಶನ ನಮಗಿದೆ. ಅವರ ಪ್ರಯತ್ನದಿಂದ ನಾವು ಕೂಡ ದಿನೇ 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 ಸಂಸ್ಕಾರವಂತರಾಗಿ ಪ್ರಯತ್ನವನ್ನು ನಮ್ಮ ಜೀವನದಲ್ಲಿ ಮುಂದುವರಿಸಿದ್ರೆ ನಿಜಕ್ಕೂ ನಮಗೆ ಸಾರ್ಥಕ ಆಗತ್ತೆ. ಆ ದಿಕ್ಕಿನಲ್ಲಿ ನಾವಷ್ಟೇ ಅಲ್ಲ, ನಮ್ಮ ಮಕ್ಕಳು ಕೂಡ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ಆ ದಿಕ್ಕಿನಲ್ಲಿ ಸ್ವಲ್ಪ ಇತ್ತೀಚೆಗೆ ವಿಡಿಯೋ, TV, ಅದೇ ರೀತಿ ಮೊಬೈಲು ಇದನ್ನು ಜಾಸ್ತಿ ಆಗ್ತಾ ಇದೆ. ಅದನ್ನು ಆದಷ್ಟು ಕಡಿಮೆ ಮಾಡಿ ವಿದ್ಯೆಗೆ ಹೆಚ್ಚು ಒತ್ತು ಕೊಡ್ತಾ, ನೀವೇನು ಮಾಡ್ತೀರಿ? ಬಹಳ ಜನ ಕೈ ಎತ್ತಿಸ್ತಾರೆ. ಡಿಗ್ರಿ ಮಾಡಿದ್ರೆ ಎಷ್ಟು ಜನ ಕೈ ಎತ್ತಿರಿ, ಕೈ ಎತ್ತಿರಿ ಅಂತ ಬಹಳ ಜನ ಎತ್ತಲ್ಲ, ನನಗೆ ಗೊತ್ತೇ, ಕೈ ಎತ್ತಲ್ಲ. ಯಾಕೆ ಮಾಡಿಲ್ಲ? ನಾವೆಲ್ಲ ರೈತರು. ಎಲ್ಲಿ ತನಕ ನಾವು ರೈತರು ಇರಬಾರ್ದು ಅಂತ ನಾನು ಹೇಳಲ್ಲ. ಮಕ್ಕಳನ್ನು ವಿದ್ಯಾವಂತರು ಮಾಡಿಕೊಂಡು ರೈತರ ಒಂದು ವ್ಯವಸ್ಥೆ ಮುಂದುವರೆದ್ರೆ ಆಗ ನಮ್ಮ ಕುಟುಂಬಕ್ಕೂ ಒಳ್ಳೇದಾಗತ್ತೆ, ಅದ್ರ ಮುಖಾಂತರ ಹಳ್ಳಿಗೂ ಒಳ್ಳೇದಾಗತ್ತೆ, ರಾಜ್ಯಕ್ಕೂ ದೇಶಕ್ಕೂ ಒಳ್ಳೇದಾಗತ್ತೆ. ಆ ದಿಕ್ಕಿನಲ್ಲಿ ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಲೇಬೇಕು, ಈ ತೀರ್ಮಾನವನ್ನು ತಗೋಬೇಕು. ಒಂದೇ ಒಂದು ಕೊನೆಯದಾಗಿ ನನ್ನ, ಯಾಕಂದ್ರೆ ಇಷ್ಟೊಂದು ಜನ ಹೆಣ್ಮಕ್ಳು ಇರ್ಬೇಕಾದ್ರೆ ನಿಮ್ಮ ನೋಡ್ತಿದ್ದಂಗೆ ನನಗೆ ನನ್ನ ತಾಯಿ ನೆನಪು ಬರುತ್ತೆ. ನಮ್ಮ ತಾಯಿ ಒಂದು ಅಡಿಕೆ ಮಂಡಿನಲ್ಲಿ ಕೂಲಿ ಕೆಲಸ ಮಾಡ್ತಿದ್ರು. ದಿನಕ್ಕೆ 3 ರೂಪಾಯಿ ಕೂಲಿ. ನಮ್ಮಮ್ಮ ಓದಿಸ್ಕೊಂತ ಬಂದ್ರು ನಮ್ಮನ್ನು. SSLC ತನಕ ಒಂದು ಓದ್ಕೊಂಡ್ಬಂದೆ, SLC pass ಆದೆ. ನನಗೇನೋ ಅನ್ನಿಸ್ತು, ನಮ್ಮಮ್ಮನಿಗೆ ಮೇಲೆ ಕೂಲಿ ಕೆಲಸಕ್ಕೆ ಕಳಿಸ್ಬಾರ್ದು, ನಾನೇ ಎಲ್ಲೋ ಗುಮಾಸ್ತರ ಕೆಲಸಕ್ಕೆ ಸೇರಿಕೊಂಡು ಆ ಬಂದ ದುಡ್ಡಿನಲ್ಲಿ ನಮ್ಮ ತಾಯಿ ಸಾಕಬೇಕು ಅಂತ ನಮ್ಮ ತಾಯಿ ಹತ್ರ ನಾನು ಹೋದೆ. ನಮ್ಮ ತಾಯಿ ಹತ್ರ ಹೇಳಿದೆ ನಾನು, ಅಮ್ಮ ಇಲ್ಲಿ ತನಕ ನನಗೆ ಓದಿಸಿದ್ಯಾ, ಇಲ್ಲಿ ತನಕ ನನಗೆ ಸಾಕಿದ್ಯಾ, ನನಗೆ ಊಟ ಹೊಟ್ಟೆ ಬಟ್ಟೆ ಎಲ್ಲ ಕೊಟ್ಟಿದ್ಯಾ, ಇನ್ನು ಮುಂದೆ ನೀನಿನ್ನು ಕೂಲಿ ಕೆಲಸಕ್ಕೆ ಹೋಗ್ಬೇಡ, ನಾನು ನಿನ್ನ ದುಡಿದು ನಾನು ಹಿಂಗೆ ಸಾಕ್ತೀನಿ ಅಂದೆ ನಾನು. ನಮ್ಮ ಅಮ್ಮಗೆ ಸಿಟ್ಟೆ ಬಂದ್ಬಿಡ್ತು, ಕಪಾಳ ಕೊಡಿದ್ರು ನನಗೆ. ನಾನು ಕೂಲಿ ಕೆಲಸ ಮಾಡಿರ್ಬೋದು, ಇಲ್ಲಿ ತನಕ ಓದಿಸಿದ್ ನಿನ್ನನ್ನು, ನೀನೀಗ ಗುಮಾಸ್ತರ ಕೆಲಸ ಕಳ್ಸಕ್ಕಲ್ಲ, ನೀನು ಡಿಗ್ರಿ ಪಾಸ್ ಮಾಡಲೇಬೇಕು ಅಂತ ನಮ್ಮಮ್ಮ ಹಠ ಹಿಡಿತು. ಅರೆ, ಒಬ್ಬ ಕೂಲಿ ಕೆಲಸ ಮಾಡ್ತಿರೋದೊಬ್ಬ ತಾಯಿ ನನ್ನ ಮಗ ವಿದ್ಯಾವಂತ ಓದಬೇಕು ಅಂತಂತ ಆಗ್ಬೇಕು ಅಂತಂತ ಅನ್ಕೊಂಡು ಹಠ ಹಿಡಿದಾಗ ಯಾಕೆ ಬಿಡಬೇಕು ಅಂತ ಬಹಳ ಕಷ್ಟಪಟ್ಟು ಓದಿದೆ ನಾನು. ಇವತ್ತು ರಾಜ್ಯದಲ್ಲಿ ನಮ್ಮ ಹಿರಿಯರು ನನ್ನ ಬಗ್ಗೆ ಅನೇಕ ಹೊಗಳು ಮಾತಾಡಿದ್ರು. ಆದರೆ ಆ ಹೊಗಳಿಕೆಗೆ ನಾನು MLA ಆಗಕ್ಕೋ, ಮಂತ್ರಿ ಆಗಕ್ಕೋ, ಉಪಮುಖ್ಯಮಂತ್ರಿ ಆಗೋದಕ್ಕೋ ಇವತ್ತು ಮೈಕಿಳಿದು ಮಾತಾಡ್ತಿರೋದಕ್ಕೆ ಕಾರಣ ನಿಮ್ಮಂಥ ಒಬ್ಬ ತಾಯಿ ಅನ್ನೋದು ನಾನು ಎಂದೂ ಮರೆಯಕ್ಕಾಗಲ್ಲ.
ಅದಕ್ಕೋಸ್ಕರ ನಿಮಗೆಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ತಾಯಿ ಮೂರೊತ್ತು ಊಟ ಮಾಡಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ. ನಾನು MLA ಆಗೋಷ್ಟೊತ್ತಿಗೆ ನಮ್ಮಮ್ಮ ಹೋಗ್ಬಿಟ್ಟಿದ್ರು ಸ್ವರ್ಗಕ್ಕೆ. ನಮ್ಮಮ್ಮ ಹೊಸ ಸೀರೆ ಉಟ್ಟಿದ್ ನಾನು ನೋಡಿಲ್ಲ. ಆದ್ರೆ ನಮ್ಮಮ್ಮನ ಆಸೆ ಇತ್ತಲ್ಲ, ನನ್ನ ಮಗ ವಿದ್ಯಾವಂತನಾಗಬೇಕು ಅಂತ. ಆ ದಿಕ್ಕಿನಲ್ಲಿ ನಮ್ಮಮ್ಮನ ಆಸೆ ತೀರಿಸ್ನಲ್ಲ ಅನ್ನೋಂಥ ಒಂದು ಸಂತೃಪ್ತಿ ನನಗಿದೆ. ನಾನು ನಿಮ್ಗೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಮಕ್ಕಳನ್ನ, ನಿಮ್ಮ ಹತ್ರ ದುಡ್ಡಿದೆ ಇಲ್ಲೋ ಗೊತ್ತಿಲ್ಲ, ಸಾಲ ಸೋಲ ಮಾಡಿದ್ರೂ ಪರವಾಗಿಲ್ಲ, ಆದ್ರೆ ಮಕ್ಕಳನ್ನ ಮಾತ್ರ ವಿದ್ಯಾವಂತರಾಗಿ ಮಾಡಲೇಬೇಕು. ಈ ಹಠವನ್ನು ತೊಟ್ಟು ಸ್ವಾಮಿಗಳ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ, ಪೂಜ್ಯ ಸ್ವಾಮಿಗಳು ನನ್ನ ಮನಸ್ಸಿನ ಭಾವನೆಗಳನ್ನ ಹಂಚಿಕೊಳ್ಳೋಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಕ್ಷಮೆ ಕೇಳ್ಕೊಂಡು ಹೋಗ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ.
ಹಿರಿಯರು ಈಶ್ವರಪ್ಪ ಅವರು.